ಬಾಗಲಕೋಟೆ ಜಿಲ್ಲೆಯ ಎಲ್ಲ ಬಾಂಧವರಿಗೆ ನಮಸ್ಕರಿಸುತ್ತಾ, ನಾನು ಕುತುಬುದ್ದೀನ್ ಕಾಜಿ. ಇವತ್ತ ಲೋಕಾಪುರ ರೈಲ್ವೆ ನಿಲ್ದಾಣದ ನಿರ್ಮಾಣದ ಒಂದು ಕಾಮಗಾರಿಯ ವೀಕ್ಷಣೆ ಮತ್ತು ಇಲ್ಲಿ ಸ್ಥಿತಿಗತಿ ನೋಡ್ಲಿಕ್ಕೆ ಇವತ್ತು ನಾ ಬಂದಿದ್ದೀವಿ. ದುರಂತ ಏನಪ್ಪಾ ಅಂದ್ರ, ಇವತ್ತ ಒಂದಲ್ಲ 120 ಕೋಟಿ ರೂಪಾಯಿ ವೆಚ್ಚದೊಳಗ ಕಜ್ಜಿಡೋಣಿಯಿಂದ ಲೋಕಾಪುರವರೆಗೆ ಈ ಕಾಮಗಾರಿ ಪ್ರಾರಂಭ ಆಗಿ ಮುಕ್ತಾಯದ ಹಂತದಲ್ಲಿ ಇದೆ. ಆದ್ರೆ ದುರಂತ ಏನಂದ್ರ, ಈ ಮೊನ್ನೆ ಮಳಿಗೆ ಈ ನಮೂನೆಯಾಗಿ ಇದು ರೈಲ್ವೆ ನಿಲ್ದಾಣದ ಪ್ಲಾಟ್ಫಾರ್ಮ್ ಮತ್ತು ಇಲ್ಲೇ ಭರಾವು ಕೂಡ ಹಾಕಿದ್ದಾರೆ. ಒಂದು ಇಂಜಿನಿಯರ್ಗೆ, ಒಂದು ರೈಲ್ವೆ ಇಲಾಖೆ, ಒಂದು ಉನ್ನತ ಮಟ್ಟ ಅಧಿಕಾರಿಗಳಿಗೆ ಅಷ್ಟು ಪ್ರಜ್ಞೆ ಐತೆ ಇಲ್ಲ ಅನ್ನುವಂಥದ್ದು ನಾವು ದುಃಖದಿಂದ ಹೇಳ್ಬೇಕಾಗತ್ತ. ಇಲ್ಲಿ ಮಳಿ ಬಂದ್ರ ಈ ರೈಲು ನಿಲ್ದಾಣಕ್ಕ ಏನ ಡ್ಯಾಮದ ಗಾಡಿ ಕಟ್ಟಾರೋ ಏನು ರೈಲ್ವೆ ನಿಲ್ದಾಣ ಕಟ್ಟಾರ ಅನ್ನೋದಂತ ಒಂದು ಅರ್ಥ ಆಗ್ತಾ ಇಲ್ಲ. ಇಲ್ಲೇ ಕಾಮಗಾರಿಗೆ ಅಗತ್ಯ ಇರುವಂತ ಎಲ್ಲ ಸಾಮಗ್ರಿಗಳು ಅಂದ್ರೆ ಹಿಟಾಚಿಗಳು ಮತ್ತು ಟಿಪ್ಪರ್ಗಳು, JCBಗಳು ಮತ್ತು ನಿರ್ಮಾಣಕ್ಕೆ ಅಗತ್ಯ ಇರುವಂತ ಶೆಡ್ಗಳು, ಲೇಬರ್ಗೆ ಇರುವಂತದ್ದು, ಇವೆಲ್ಲ ಒಂದು ಸುನಾಮಿಯ ರೀತಿಯಲ್ಲಿ ಮುಳುಗಡೆ ಆಗ್ಯಾವ. ನಮ್ಗೆ ಬಹಳ ದುಃಖದ ಸಂಗತಿ, ಇಲ್ಲೇ ರೈಲ್ವೆ ಇಲಾಖೆ ಅಧಿಕಾರಿಗಳು ಬಂದು ಇದು ನೂರಾರು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣಗೊಳ್ಳುತ್ತಿರುವ ಈ ರೈಲ್ವೆ ನಿಲ್ದಾಣ ಎಷ್ಟು ಖರ್ಚು ಮಾಡ್ಯಾರ, ಅದರಷ್ಟು ಮತ್ತೆ ಖರ್ಚು ಮಾಡುವ ಸ್ಥಿತಿ ಇವತ್ತ ನಮ್ಮ ರೈಲ್ವೆ ಇಲಾಖೆಗೆ ಅಥವಾ ಸಾರ್ವಜನಿಕ ಬೊಕ್ಕಸಕ್ಕೆ ಹೆಚ್ಚಿನ ಹೊರೆ ಆಗೈತಿ. ಇದು ಬಂದು ಯಾರಾದ್ರೂ ಒಂದು ಯೋಜನೆ ಇರ್ಲಾರ್ದ, ಒಂದು ಪ್ಲಾನ್ ಇರ್ಲಾರ್ದ ಕಟ್ಟಡಗಳಾಗ್ಲಿ, ಇವತ್ತು ರೈಲ್ವೆ ನಿರ್ಮಾಣ ನಿಲ್ದಾಣ ಆಗ್ಲಿ, ಅವ್ರು ಯಾವ ರೀತಿ ಕಟ್ಟಾರ ಅಂದ್ರ ಅವ್ರ ದಡ್ಡತನಕ್ಕ ಇದು ಹಿಡಿದ ಕನ್ನಡಿ ಅಂತ ನಾ ಹೇಳಬಹುದು. ಇದು ಮುಂದೆ ಬರ್ರಿ. ಇದು ಕನಿಷ್ಠ 10 ಕೋಟಿ ರೂಪಾಯಿ ವೆಚ್ಚದಲ್ಲಿ ಇದು ಮೇಲ್ಸೇತುವೆಯ ನಿರ್ಮಾಣ ಆಗ್ತಾ ಇದೆ. ಇದು ಅಂತಿಮ ಕಟ್ಟಡದ ಅಂತಿಮ ಹಂತದಲ್ಲಿ ಇದೆ. ಇದು ಮುಗಿಯಕ ಅಂತದನ್ನ ಈಗ ನಿನ್ನೆ ಮಳಿಗೆ ಅದು ಪೂರಾ ನೀರು ಹರಿದು ಆ ಸೇತುವೆಯನ್ನ ಕುಸಿದು ಹೋಗಿದೆ. ಆದ್ರೆ ಒಂದು ಇಂಜಿನಿಯರ್ಗಳು, ರೈಲ್ವೆ ಇಲಾಖೆ ಅಧಿಕಾರಿಗಳು ಈ ರೀತಿಯಾಗಿ ನಾವು ನೀರಿಗೆ ಹೋಗುವಂತ ವ್ಯವಸ್ಥೆ ಆಗ್ಲಿಲ್ಲ ಅಂದ್ರೆ ನಾವು ಹೆಂಗ ನಿರ್ಮಾಣ ಮಾಡ್ಬೇಕನ್ನೋದು ಮುಂದಾಲೋಚನೆಯನ್ನ ಇರದೆ ಇದು ಬಹಳಷ್ಟು ಹಾನಿಗೆ ಈಡು ಮಾಡಿದ್ದಾರೆ. ಅದಕ್ಕೆ ನಾವು ನೇರವಾಗಿ ರೈಲ್ವೆ ಅಧಿಕಾರಿಗಳ ನಾನು ಆರೋಪವನ್ನ ಮಾಡ್ತೀನಿ. ಈ ರೀತಿ ಸಾರ್ವಜನಿಕರ ಬೊಕ್ಕಸಕ್ಕೆ ನೀವು ಒಂದು ಹಾನಿಯನ್ನ ಉಂಟು ಮಾಡ್ತಾ ಇದ್ದೀರಿ ಮತ್ತ ಕೆಲಸದ ಮೇಲೆ ನಿಮ್ಗೆ ಹೆಚ್ಚಿನ ಜವಾಬ್ದಾರಿ ಇಲ್ಲದಿರೋದು ಬಹಳ ನಾಚಿಗೆಡುತ್ತಿನ. ಈ ಭಾಗದ ಸಂಸದರು, ಸಚಿವರುಗಳು ಬಂದಾರ, ಅವರಾರು ಬಂದು ನೋಡಿ, ಇದು ಹಾನಿಯಾಗುವಂತದ್ದು, ಇದು ಏನ್ ಸಾರ್ವಜನಿಕರಿಗೆ ಬೊಕ್ಕಸಕ್ಕೆ ಲಾಸ್ ಆಗುವಂತ ಒಂದು ವ್ಯವಸ್ಥೆಯನ್ನ ಯಾವ ರೀತಿ ಇದು ಪರಿಹಾರ ಮಾಡ್ತೀರಿ ಅಂತ ಹೇಳಿ ನಾನು ಅವ್ರಿಗೆ ಒತ್ತಾಯನ್ನ ಮಾಡ್ತೀನಿ. ನಾ ಕುತುಬುದ್ದೀನ್ ಕಾಜಿ.